ವೇಮಗಲ್ ಕುರುಗಲ್ ಪಟ್ಟಣ ಪಂಚಾಯಿತಿಯ ಚುನಾವಣೆ ಬಹಳ ಭರದಿಂದ ಶುರುವಾಗಿದೆ. ಮಂಗಳವಾರ ನಾಮಿನೇಷನ್ ಮಾಡೋದಕ್ಕೆ ಕೊನೆ ದಿನ. ಬಿಜೆಪಿ ಜೆಡಿಎಸ್ ಎರಡೂ ಸೇರಿ ಎನ್ಡಿಎ ಅಡಿಯಲ್ಲಿ ಚುನಾವಣೆ ಎದುರಿಸಕ್ಕೆ ನಾವೆಲ್ಲರೂ ಸಿದ್ಧವಾಗಿದ್ದೇವೆ, ಸಿದ್ಧರಾಗಿದ್ದೇವೆ. ಹಿರಿಯರ ಮಾರ್ಗದರ್ಶನ, ಸಲಹೆ ಸೂಚನೆ ಮೇರೆಗೆ ಎರಡೂ ಪಕ್ಷಗಳ ಹಿರಿಯರ ಆಶೀರ್ವಾದದೊಂದಿಗೆ ನಿನ್ನೆ ಮೊನ್ನೆ ಇವತ್ತೆಲ್ಲ ಸೇರಿ ನಮ್ಮ ನಾಯಕರೆಲ್ಲ ಸೇರಿ ಜಿಲ್ಲೆಯ ಎರಡು ಜಿಲ್ಲಾಧ್ಯಕ್ಷರು, ಸಂಸದರು, ಮಾಜಿ ಸಂಸದರು, ಚುನಾವಣಾ ಉಸ್ತುವಾರಿಗಳು, ಎಲ್ಲಕ್ಕಿಂತ ವಿಶೇಷವಾಗಿ ಮೊನ್ನೆ ಎಂ ಎಲ್ ಎಲೆಕ್ಷನ್ ಅಲ್ಲಿ ಇಲ್ಲಿ ಚುನಾವಣೆ ಎದುರಿಸಿದಂತಹ ಬಿಜೆಪಿಯ ವರ್ತೂರು ಪ್ರಕಾಶ್ ಅವರು, ಜೆಡಿಎಸ್ನ ಸಿ ಎಂ ಆರ್ ಶ್ರೀನಾಥ್ ಅವರು ಎಲ್ಲರೂ ಒಟ್ಟಿಗೆ ಸೇರಿ ಅಳೆದು ಅಳದೆ ಅಳತೆ ಮಾಡಿ ತೂಗಿ ಹದಿನೇಳಕ್ಕೆ ಹದಿನೇಳು ಗೆಲ್ಲಬೇಕಂತ ಹೇಳಿ ಒಂದು ನಿರ್ಣಯಕ್ಕೆ ಬಂದು, ನಿರ್ಧಾರಕ್ಕೆ ಬಂದು ಒಳ್ಳೆಯ ಅಭ್ಯರ್ಥಿಗಳನ್ನು ಆಯ್ಕೆ ಮಾಡಿದ್ದೇವೆ. ಅದರಲ್ಲಿ ಎನ್ ಡಿ ಎ ಭಾಗವಾದ ಬಿಜೆಪಿಗೆ ಒಂಬತ್ತು ಸೀಟು, ಎನ್ ಡಿ ಎ ಇನ್ನೊಂದು ಭಾಗವಾದ ಜೆಡಿಎಸ್ಗೆ ಎಂಟು ಸೀಟನ್ನು ಆಯ್ಕೆ ಮಾಡಿಕೊಂಡು ಆಯಾ ಅಭ್ಯರ್ಥಿಗಳು ಆಯಾ ಸಿಂಬಲ್ ಅಡಿಯಲ್ಲಿ ಎನ್ ಡಿ ಎ ನೇತೃತ್ವದಲ್ಲಿ ಎಲೆಕ್ಷನ್ ಮಾಡಕ್ಕೆ ಹೊರಟಿದ್ದೇವೆ. ಇವತ್ತಿನ ಸುಮಾರು ಒಂದು ಒಂದು ವಾರ ಹತ್ತು ದಿನಗಳ ಹಿಂದಿನಿಂದ ವೇಮಗಲ್ ಕುರುಗಲ್ ಭಾಗದಲ್ಲಿ ಪ್ರಚಾರ ಪ್ರಸಾರ ಕೈಗೊಂಡಾಗ ಎನ್ ಡಿ ಎ ಪರವಾದ ಅಲೆ ದೊಡ್ಡ ಪ್ರಮಾಣದಲ್ಲಿದೆ. ಕರ್ನಾಟಕ ಸರ್ಕಾರದ ಕಾಂಗ್ರೆಸ್ ಎರಡು ವರ್ಷ ಆಗೋದ್ರು ಸರ್ಕಾರ ಬಂದು ಒಂದು ಹಿಡಿಯಷ್ಟು ಮಣ್ಣಾಕಕ್ಕಾಗಲಿಲ್ಲ ಅವ್ರ ಕೈಯಲ್ಲಿ, ಸಣ್ಣ ಅಭಿವೃದ್ಧಿ ಕೆಲಸ ಮಾಡೋಕ್ಕಾಗಲಿಲ್ಲ. ಜನರ ಮೇಲೆ ತೆರಿಗೆ ಮೇಲೆ ತೆರಿಗೆ, ಹೊರೆಯ ಮೇಲೆ ಹೊರೆ. ಬಹುಶಃ ಯಾವ ಸರ್ಕಾರ ಸ್ವಾತಂತ್ರ್ಯ ನಂತರ ಯಾವ ಸರ್ಕಾರದಲ್ಲೂ ಇಷ್ಟು ದೊಡ್ಡ ಪ್ರಮಾಣದ ಎಲ್ಲ ವಿಚಾರಗಳಲ್ಲೂ ತೆರಿಗೆ ಹಾಕಿದ ಪ್ರಸಂಗ ನಾವು ನೋಡಕ್ಕೆ ಸಾಧ್ಯನೇ ಇಲ್ಲ. ಅಂತ ತೆರಿಗೆ ಹೊರೆಯನ್ನು ಹೊರಿಸಿರುವಂತಹ ಕಾಂಗ್ರೆಸ್ ವಿರುದ್ಧ ದೊಡ್ಡ ಅಲೆ ಇದೆ. ಹಾಗಾಗಿ ನಮ್ಗೆ ವಿಶ್ವಾಸ ಇದೆ, ಹದಿನೇಳಕ್ಕೆ ಹದಿನೇಳು ಸೀಟು ಗೆಲ್ತೀವಿ. ನಮ್ಮೆಲ್ಲ ಅಭ್ಯರ್ಥಿಗಳು ಸಮರ್ಥವಾದ ಅಭ್ಯರ್ಥಿಗಳು, ಶಕ್ತಿಯುತವಾದ ಅಭ್ಯರ್ಥಿಗಳು, ಮತ್ತೆ ಎಲ್ಲ ಗೆಲ್ಲುವ ಎಲ್ಲ ಸಂಭವನೀಯ ವ್ಯವಸ್ಥೆ ಇರುವ ಅಭ್ಯರ್ಥಿಗಳು. ಹಾಗಾಗಿ ಈ ಚುನಾವಣೆ ಜೆಡಿಎಸ್ ಮತ್ತು ಬಿಜೆಪಿ ಎನ್ಡಿಎ ಗೆಲ್ಲುತ್ತೆ. ಮೊಟ್ಟ ಮೊದಲನೇ ಬಾರಿಗೆ ಚುನಾವಣೆ ಆಗ್ತಾ ಇರುವಂತಹ ಕುರುಗಲ್ ಮತ್ತು ವೇಮಗಲ್ ಪಟ್ಟಣ ಪಂಚಾಯಿತಿ ನಾವು ತೆಕ್ಕೆ ತಗೊಳ್ತೀವಿ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದೇನೆ. ಹೆಸರುಗಳು ಹೆಸರು ಹೇಳ,
ಟೈಪ್ ಮಾಡಿ ಕೊಡ್ತಾರೆ ಬಿಡ್ರಿ.
ಕಾಪಿ ಕಳಿಸ್ತೀವಿ.
ಅಲ್ಲ, ನಿಮ್ಗೆ ವಾಟ್ಸಪ್
ಪರ್ಸನಲ್ ಇದಕ್ಕೆ ಹಾಕ್ತೀವಿ ಬಿಡಪ್ಪ.
ವಾಟ್ಸಪ್ ಅಲ್ಲಿ
ಹದಿನೈದು ನಿಮಿಷ ಹಾಕ್ತೀವಿ.
ಮಾತಾಡಿದ್ರಲ್ಲ, ನೀವು ಇರ್ಲಿಲ್ಲ.
ಆಯ್ತಲ್ಲ, ಎಂ ಪಿ ಮಾತಾಡಿದ್ರೆ ಇದೆ.
ಮಾತಾಡ್ಬೇಕಾ? ಕ್ಯಾಂಡಿಡೇಟ್ ಮಾತಾಡ್ಬೇಕು.
ಬೇರೆ ಕ್ವಶನ್ ಇದೆಯಾ?
ಮಾತಾಡ್ಸಿ.